ಹಾಯ್, ಹಲೋ, ನಮಸ್ತೆ, welcome to Nandu's life Kannada. ಇದು ನೂರ ಆರನೇ ದಿನದ ವ್ಲಾಗ್. ನನ್ನ ಕೆಲಸ ಸ್ಟಾರ್ಟ್ ಮಾಡ್ತಿರೋದೇ ಹತ್ತೂವರೆ, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆ ಮಧ್ಯೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟು ಆಚೆ ಎಲ್ಲ ಪಾತ್ರೆ ಉಜ್ಕೊಂಬಿಡೋಣ ಅಂತ, ಯಾಕಂದರೆ ನೀರು ಖಾಲಿ ಆಗುವಂಥದ್ದು ನೈಟ್ ಹಾಕಿದ್ದೆ, ಕರೆಂಟ್ ಇರಲಿಲ್ಲ. ಇವತ್ತು ಹೆಂಗಾಗಿತ್ತು ಅಂದರೆ ಬೆಳಗ್ಗೆ ಎಂಟು ಮುಕ್ಕಾಲ್ಗೆ ಹೋಗಿದ್ದು, ಸೊ ಸಂಜೆ ಐದು ಗಂಟೆಗೆ ಬರುತ್ತೆ ಅಂತ ಹೇಳಿದ್ರು. ಲಾಸ್ಟ್ ಟೈಮ್ ಸೇಮ್ ಹೀಗೆ ಆಗಿತ್ತು. ಬೆಳಗ್ಗೆ ನೈಟ್ ಮೂರು ಗಂಟೆ ನಾಲ್ಕು ಗಂಟೆಲಿ ಹೋಗಿದ್ದಿದ್ದು current. So next day full ಏಳು ಗಂಟೆ ಎಂಟು ಗಂಟೆವರೆಗೂ ಒನ್ ಡೇ ಫುಲ್ಲು ಕರೆಂಟ್ ಇರಲಿಲ್ಲ. ಸೊ ಅದು ಮಧ್ಯರಾತ್ರಿಯಿಂದ ನೆಕ್ಸ್ಟ್ ನೈಟು ಸೆವೆನ್ ಏಯ್ಟ್ ಓ ಕ್ಲಾಕ್ವರೆಗೂ ಇಲ್ಲದೆ ಇರೋ ಕಾರಣ ಸ್ವಲ್ಪ ಭಯ ಕೂಡ ಆಯಿತು. ಯಾಕಂದರೆ ನೀರು ಖಾಲಿ ಆಗಿಬಿಟ್ರೆ ಸಡನ್ನಾಗಿ ಮತ್ತೆ ಏನೂ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ಪಾತ್ರೆ ಎಲ್ಲ ಉಜ್ಕೊಂಡೆ, ಬಟ್ಟೆನೂ ಒಕ್ಕೊಂಬಿಡೋಣ, ಇಲ್ಲಾಂದರೆ ಟ್ಯಾಂಕಿಂದ ಸೇದ್ಕೋಬೋದು ಅಂತ ಹೇಳ್ಬಿಟ್ಟು ಪಾತ್ರೆ ಎಲ್ಲ ಉಜ್ಜಿ ಇದು ಮಾಡಿದೆ. ಕರೆಂಟ್ ಇರಲಿಲ್ಲ, ಲೈಟ್ ಏನೂ ಇಲ್ಲ. ಸೊ ಒಳಗಡೆ ಅಂತೂ ಗ್ಯಾಸ್ ಕೂಡ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಸೊ ನಾನು ಆ್ಯಕ್ಚುಲಿ ಆಗಿ ಮೂರು ಗ್ಯಾಸ್ ಯೂಸ್ ಮಾಡೋದು ನಾವು. ಒಳಗಡೆ ಟೀಗೆ, ಬಿಸಿನೀರಿಗೆ ಆ್ಯಂಡ್ ಈಗ ಅಡುಗೆ ಮಾಡೋದಕ್ಕೆ ಎಲ್ಲದಕ್ಕೂ. ಇನ್ನು ಆಚೆ ಅಡುಗೆ ಮಾಡ್ತಿದ್ದೆ, ಬಟ್ ಈಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ. ಸೊ ಮತ್ತೆ ಎಲ್ಲ ಇಲ್ಲೇ ತಂದಿಟ್ಕೊಂಡು ಅಡುಗೆ ಮಾಡ್ಕೋಬೇಕು ನಾನು, ಯಾಕಂದರೆ ಟೈಲ್ಸ್ ಎಲ್ಲ ಗಲೀಜಾಗ್ಬಿಡುತ್ತೆ. ಸೊ ಒಗ್ಗರಣೆ ಮಾಡಿದ್ದೆಲ್ಲ ಪಾತ್ರೆ ಮೇಲೆಲ್ಲ ಕುತ್ಕೊಳ್ಳುತ್ತೆ. ನಾನು ಯಾವಾಗಲೂ ಕ್ಲೀನ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಈ ರೂಮಲ್ಲಿ ನಾನು ಇದು ಮಾಡ್ತಿದ್ದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಈ ರೂಮಲ್ಲಿ ಅಡುಗೆ ಮಾಡೋದ್ರಿಂದ ಸ್ವಲ್ಪ ಘಾಟ್ ಕಡಿಮೆ ಇರುತ್ತೆ, ಅಮ್ಮನಿಗೆ ಸ್ವಲ್ಪ ಘಾಟ್ ಇರೋದಿಲ್ಲ ಅಂತ ಹೇಳಿ. ಸೊ ಏನೇ ಫ್ಯಾನ್ ಹಾಕಿದ್ರು ಕೂಡ ಅಲ್ಲಿ ಆಚೆ ಘಾಟೇನು ಹೋಗೋಕ್ಕೆ ಜಾಗ ಇಲ್ಲದೆ ಇರೋ ಕಾರಣ ಎಲ್ಲ ಮನೆಯಲ್ಲೇ ಸುತ್ಕೊಳ್ಳುತ್ತೆ. ಸೊ ಅವ್ರಿಗೆ ಸ್ವಲ್ಪ ಉಸಿರಾಟಕ್ಕೆ ತೊಂದರೆ ಕೂಡ ಆಗುತ್ತೆ. ಬಟ್ ವಿಧಿ ಇಲ್ಲ, ಒಂದೊಂದು ಟೈಮ್ ನಾನು ಅಲ್ಲಿ ಮಾಡೇ ಬಿಡ್ತೀನಿ. ಇನ್ನು ಮತ್ತೆ ಶುರು ಮಾಡಬೇಕು. ಇಲ್ಲಿ ಎಲ್ಲನೂ ಇಲ್ಲೇ ಇಟ್ಕೊಂಡು ನಾನು ಇದು ಮಾಡಿದ್ದೀನಿ, ಬಟ್ ಕೆಲವೊಂದು ಟೈಮ್ ಅಲ್ಲಿಗೆ ಹೋಗ್ತಾ ಇರ್ತೀನಿ. ಸೊ ಬೇಡ ಇಲ್ಲಿ ಮಾಡ್ಕೊಳೋಣ ಅಂತ ಇನ್ನು ರೂಮೆಲ್ಲ ಒರೆಸಿ ಬಾಗ್ಲಾಕಿ ಪಾತ್ರೆ ಬಟ್ಟೆ ಒಗೆಯೋಣ ಅಂತ ಹೇಳಿ ಕೂತ್ಕೊಂಡೆ. ಇನ್ನು ಹೋಟೆಲ್ಗೆ ಫೋನ್ ಮಾಡಿದರು, ಬಾ ಟೈಮ್ ಆಯಿತು ಜೋಡಿಸ್ಕೊಂಡು ಹೋಗೋಣ ಅಂತ. ಬಟ್ ನಾನು ಆದರೆ ಕೂಡ ಇವಾಗಲೇ ಹೋಗ್ಬಿಟ್ರೆ ಸ್ವಲ್ಪ ಬಟ್ಟೆ ಹಂಗೆ ಇರುತ್ತೆ, ಮತ್ತೆ ಬಂದು ಒಗೆಯೋಕ್ಕಾಗಲ್ಲ ಅಂದ್ಬಿಟ್ಟು ಹನ್ನೆರಡು ಮುಕ್ಕಾಲಷ್ಟರೊಳಗಾಗಿ ಬೇಗ ಬೇಗ ಒಂದಷ್ಟು ಬಟ್ಟೆ, ಒಂದು ಅರ್ಧ ಭಾಗ ಬಟ್ಟೆನ ಒಗೆದ್ಬಿಟ್ಟು ಹೋದೆ. ಆಮೇಲೆ ಬಂದು ಇನ್ನು ಮಿಕ್ಕಿದ್ದು ಒಕ್ಕೋಬೋದು ಅಂತ. ಸೊ ಅಡುಗೆ ಕೂಡ ಮಾಡಬೇಕಾಗಿತ್ತು. ಹೋಟೆಲ್ಗೆ ಹೋಗಿ ಹೋಟೆಲ್ ಗಾಡಿ ಎಲ್ಲ ಜೋಡಿಸಿ ಮನೆಗೆ ಬಂದೆ. ಬಂದು ಎರಡು ಗಂಟೆ ಆಗ್ಬಿಟ್ಟಿತ್ತು. ಅಮ್ಮಗೆ ಊಟ ತಕೊಟ್ಟು ತಂದು ಕೊಟ್ಟಿರಲಿಲ್ಲ ಇನ್ನು, ನನ್ನ ಮಗಳು ತಂದ್ಕೊಟ್ಟಿರಲಿಲ್ಲ. ನಾನು ಹೋಟೆಲ್ ಹತ್ರನೇ ಇದ್ದೋಗಿದ್ನಲ್ಲ. ಸೊ ಅಲ್ಲಿಂದ ನಾನು ಬಂದು ಅಡುಗೆ ಮಾ ಮುದ್ದೆನೂ ಬಸ್ಸಾರು ಮಾಡಿದರು, ತೊಗೊಂಬಂದೆ. ಇನ್ನು ನಾನು ಏನು ಮಾಡಿದೆ ಅಂದರೆ, ಅನ್ನ ಇತ್ತು, ಬಸ್ಸಾರು ಹಾಕ್ಕೊಂಡು ತಿಂದ್ಬಿಟ್ಟೆ. ಅಮ್ಮನೂ ತಿಂದರು. ಇನ್ನು ಯಜಮಾನ್ರು ಬಸ್ಸಾರಿಗೆ ಸ್ವಲ್ಪ ಪಲ್ಯ ಹಾಕ್ಕೊಂಡು ತಿಂದ್ಬಿಟ್ಟು ನನ್ಗೆ ಊಟ ಬೇಡ ಅಂದರು. ಮಗಳು ಕೂಡ ಅದನ್ನೇ ಅಡ್ಜಸ್ಟ್, ಉಪ್ಪಿಟ್ಟು ಸ್ವಲ್ಪ ಇತ್ತು ಅಡ್ಜಸ್ಟ್ ಮಾಡ್ಕೊಂಬಿಟ್ಲು. ಇನ್ನು ಸ್ವಲ್ಪ ನಮ್ಮ ಮನೇಲಿ ಗ್ಯಾಸ್ ಇಲ್ಲದೆ ಇರೋ ಕಾರಣ ಗ್ಯಾಸ್ ಬರಬೇಕಿತ್ತು. ಹೋಟೆಲ್ದೊಂದೇ ಗ್ಯಾಸ್ ಇತ್ತು. ಇನ್ನು ಅಲ್ಲಿ ಇಲ್ಲಿ ನನ್ನ ಕೈಲಿ ಓಡಾಡ್ಸೋಕ್ಕಾಗಲ್ಲ ಅಂತ ಹೇಳಿ ಸುಮ್ಮನಾಗಿದ್ದೆ.
ಆಮೇಲೆ ಸರಿ ಇಷ್ಟೇ ಸಾಕು ಅಂದಿದ್ದಕ್ಕೆ ಸ್ವಲ್ಪ ಆರಾಮ್ ಅನ್ನಿಸ್ತು, ಏನೂ ಮಾಡ್ಕೊಂಡು ಇದು ಮಾಡಲಿಲ್ಲ ನಾವು. ಇದೆಲ್ಲ ತೊಳೆದು ಬಟ್ಟೆ ಎಲ್ಲ ತೊಳೆದು ಹೋಗಿ ಬಂದಮೇಲೆ ಮತ್ತೆ ಏನು ಸ್ವಲ್ಪ ಜಾಲ್ಸೋದೆಲ್ಲ ಇತ್ತು, ಎಲ್ಲ ಎತ್ತಿಟ್ಬಿಟ್ಟು ಜಾಲ್ಸಕ್ಕೆ ಹಾಕಿ ಎಲ್ಲ ಒಂದೊಂದೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದು ನಾನು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ವ್ಯಕ್ತಿಯ ವ್ಯಕ್ತಿತ್ವ ಗಡಿಯಾರದಲ್ಲಿರುವ ಮುಳ್ಳಾಗಬೇಕೇ ಹೊರತು ಕಾಲಕ್ಕೆ ತಕ್ಕಂತೆ ಬದಲಾಗಬಾರದು. ಸೊ ವ್ಯಕ್ತಿಗಳು ಇವಾಗ ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ ಕಾಲಕ್ಕೆ ತಕ್ಕನಂಗೆ, ಅಂದರೆ ಒನ್ ಅವರ್ಗೆ ಇದ್ದಂಗೆ ಇನ್ನೊಂದು ಅವರ್ಗೆ ಇರೋದಿಲ್ಲ. ಸೊ ತುಂಬ ಚೇಂಜಸ್ ಕಾಣಿಸ್ತಾ ಇರುತ್ತೆ ಅವರಲ್ಲಿ. ನನ್ನ ಲಾಸ್ಟ್ ಟೂ ತ್ರೀ ಡೇಸ್ ಬ್ಲಾಗಲ್ಲೆಲ್ಲ ಮಾತಾಡ್ತಿರೋದೇನಪ್ಪ ಅಂದರೆ ದುಡ್ಡಿನ ವಿಚಾರ. ದುಡ್ಡು ಎಲ್ಲಿರುತ್ತೋ ಮನುಷ್ಯರಲ್ಲಿರ್ತಾರೆ ಅಂತ. ಸೊ ಈಗ ಏನು ನಮ್ಮ ಕೈಯಲ್ಲಿ ಗಡಿಯಾರದಲ್ಲಿ ಹೇಗೆ ಮುಳ್ಳು ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಾ ಇರುತ್ತೆ, ಹಾಗೆ ಜನ ಕೂಡ ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಾನೆ ಇರ್ತಾರೆ. ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ ತುಂಬ ಚೇಂಜಸ್ ಕಾಣಿಸ್ತಾ ಇರುತ್ತೆ ಅವರಲ್ಲಿ. ತುಂಬಾ ಅವರು ಯಾವುದೇ ರೀತಿ ಒಂದು ಇದು ಕಾಣಿಸ್ತಾ ಇರೋದಿಲ್ಲ. ಸೊ ಇವಾಗಿನ ಒಂದು ಸಿಚುವೇಶನಲ್ಲಿ ಅವರು ಯಾವುದೇ ರೀತಿ ಒಂದು ಟ್ಯಾಲೆಂಟ್
ಇವಾಗಿನ ಕಾಲದಲ್ಲಿ ಏನಂದರೆ ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ತಾನೆ ಇರ್ತಾರೆ. ಯಾವುದೇ ರೀತಿ ಅವರು ಒಂದು ವ್ಯಾಲ್ಯೂ ಅನ್ನೋದು ಯಾವುದಕ್ಕೂ ಇರೋದಿಲ್ಲ. ಸೊ ಇನ್ನು ಸ್ನಾನ ಎಲ್ಲ ಮಾಡಿ ದೇವ್ರಿಗೆ ಕಡ್ಡಿ ಎಲ್ಲ ಹಚ್ಚಿದೆ. ಸೊ ಆಷಾಢದ ಶನಿವಾರ ಆಗಿರೋದ್ರಿಂದ ಇದು ಲಾಸ್ಟ್ ಶನಿವಾರ. ಇನ್ನು ಗುರುವಾರ ಮತ್ತೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಇನ್ನು ಶ್ರಾವಣ ಸ್ಟಾರ್ಟ್ ಆಗಿಬಿಡುತ್ತಲ್ಲ. ಆಷಾಢದ ಲಾಸ್ಟ್ ಶನಿವಾರ ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಸಂಜೆ ಹಿಟ್ಟು ಸೊಪ್ಪೆಲ್ಲ ತೊಳ್ಕೊಂಬಂದು ಸೊಪ್ಪು ಪಲ್ಯಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳಕ್ಕಿಟ್ಟೆ. ಸೊಪ್ಪು ಪಲ್ಯಕ್ಕಿಟ್ಟೆ, ಅಕ್ಕಿಗೆ ನೀರಿಟ್ಟೆ. ಅಷ್ಟರೊಳಗೆ ಟೊಮೆಟೊ ಕಟ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಟೊಮೆಟೊ ಗೊಜ್ಜಿಗೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಸೊ ಸಾಂಬಾರು ಈರುಳ್ಳಿ ಸ್ವಲ್ಪ ಇತ್ತು, ಬಿಡಿಸ್ಕೊಟ್ಟಿದ್ರು ಅಮ್ಮ. ಅದನ್ನು ಹಾಗೇನೆ ಎತ್ತಿಟ್ಬಿಟ್ಟು ಇದು ಮಾಡ್ಕೊತಾ ಇದ್ದೆ. ಅಷ್ಟರೊಳಗಾಗಿ ನಾದಿನಿ ಅವ್ರ ಮಗ ಎಲ್ಲ ಬಂದಿದ್ದರು. ಇನ್ನು ಅಡುಗೆ ನಾನು ಮಾಡಿಕೊಂಡೆ. ಎಂಟೂವರೆ ಎಂಟು ಮುಕ್ಕಾಲು ಅಷ್ಟರೊಳಗಾಗೆಲ್ಲ ಊಟ ಕೊಟ್ಬಿಡ್ಬೇಕು ಅಂತ ಹೇಳಿ ಆಲ್ಮೋಸ್ಟ್ ಅಂದ್ಕೊಂಡಿರ್ತೀನಲ್ವ. ಸೊ ಹಾಗಾಗಿ ಪ್ರಿಪೇರ್ ಮಾಡಿಕೊಂಡು ಇವಾಗ ಇಷ್ಟು ಇಷ್ಟೊತ್ತಿಗೆ ಇಷ್ಟು ಕೆಲಸ ಮುಗಿಸ್ಬೇಕು ಅಂತ ಹೇಳಿ ಆಯಿತು. ಹಾಗೆ ಪಾತ್ರೆ ಕೂಡ ಸ್ವಲ್ಪ ಇತ್ತು. ಇನ್ನು ಉಜ್ಜು ಬಿದ್ದಿರೋದನ್ನ ಉಜ್ಕೊಂಬಿಟ್ರೆ ಮತ್ತೆ ಖಾಲಿ ಮಾಡಿದ್ದು ಮಾಡಿದ್ದು ಹಂಗೆ ಉಜ್ ಉಜ್ಕೊಂಬಿಡೋಣ, ಮತ್ತೆ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಾಂದರೆ ಪಾತ್ರೆ ಜಾಸ್ತಿ ಆಗುತ್ತೆ, ಅಕಸ್ಮಾತ್ ಉಜ್ಜಿಲ್ಲ ಅಂದರೆ ಕೂಡ ಬೆಳಗ್ಗೆ ಎದ್ದು ಉಜ್ಜೋದು ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಆ ಕೆಲಸನ ನಾನು ಅಲ್ಲಿಂದ ಅಲ್ಲಿಗೆ ಮತ್ತೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇಲ್ಲಿ ಫಸ್ಟು ಪಾತ್ರೆ ಎಲ್ಲ ಕ್ಲಿಯರ್ ಮಾಡಿಕೊಂಡ್ರೆ ಆಚೆ ಕೂಡ ತೊಳಿಬೇಕಾಗಿತ್ತು. ಸೊ ಆಚೆ ತೊಳೆದು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಮಲಗಿದ್ರೆ ಬೆಳಗ್ಗೆ ಆರಾಮಾಗಿ ಎದ್ದು ಕಸ ಗುಡಿಸಿ ಒರೆಸ್ಕೋಬೋದು, ಇಲ್ಲಾಂದರೆ ಇನ್ನೂ ಕೆಲಸ ಜಾಸ್ತಿ ಆಗುತ್ತೆ. ಸೊ ಬೆಳಗ್ಗೆ ಹೊತ್ತು ಪಾತ್ರೆ ಉಜ್ಜಕ್ಕೆ ನಿಂತ್ಕೊಂಡ್ರೆ ಮುಕ್ಕಾಲು ಒನ್ ಅವರ್ ಅಂತೂ ಹಾಗೆ ಆಗುತ್ತೆ.
ಸೊ ಆವಾಗ ಬೇರೆ ಕೆಲಸ ಎಲ್ಲ ಪೆಂಡಿಂಗ್ ಇರುತ್ತೆ. ಸೊ ಬೇಗನೂ ಎದ್ದೇಳ್ತಿಲ್ಲ ಅಂತ ಹೇಳಿಬಿಟ್ಟು ನಾನು ಕೆಲಸನ ಸ್ಟಾರ್ಟ್ ಮಾಡಿದ್ದು. ಇನ್ನು ಆ್ಯಸ್ ಯೂಶುವಲ್ ನಿಮಗೆ ಟೊಮೆಟೊ ಗೊಜ್ಜಿಗೆ ನಾನು ಏನೇನೆಲ್ಲ ಹಾಕ್ತೀನಿ ಅಂತ ಸುಮಾರು ವಿಡಿಯೋಸಲ್ಲಿ ತೋರಿಸಿದ್ದೀನಿ. ಒಗ್ಗರಣೆಗೆ ಹಾಕಿಬಿಟ್ಟು ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇನೆ ಫ್ರೈ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಖಾರದ ಪುಡಿನೂ ಅರಿಶಿನ ಪುಡಿ ಸ್ವಲ್ಪ ಹಾಕಿಬಿಟ್ಟು ಫ್ರೈ ಮಾಡಿದ್ದಾದಮೇಲೆ ಹಾಗೆ ಸೊಪ್ಪಲ್ಯಕ್ಕೂ ಇಟ್ಕೊಂಡೆ. ಅನ್ನ ಬೆಂದಿತ್ತು, ಸೊಪ್ಪಲ್ಯಕ್ಕೂ ಇಟ್ಕೊಂಡೆ. ಸೊಪ್ಪಲ್ಯಕ್ಕೆ ನಾನು ಬೇರೆ ಏನೂ ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಬೇಳೆ ಹಾಕಿ ಬೇಯಿಸ್ಕೊಂಡಿದ್ದೆ. ನೀರೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಒಂದು ಸೋಸೋ ಬಟ್ಲಿಗೆ ಹಾಕಿ ನೀರೆಲ್ಲ ತೆಗ್ದಿದ್ದಾದಮೇಲೆ ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ನೀರು ಹೋಗೋವರೆಗೂ ಫ್ರೈ ಮಾಡಿ ಅದನ್ನ ಸೈಡ್ಗೆ ಇಟ್ಕೊಂಡೆ. ಇನ್ನು ಮುದ್ದೆಗಿಟ್ಟೆ, ಬಿಸಿನೀರು ಇಟ್ಕೊಂಡೆ. ಬೆಳಗ್ಗೆ ಕೂಡ ಬಿಸಿನೀರು ಕಾಯಿಸಿರಲಿಲ್ಲ, ಅಮ್ಮಂಗೆ ಸ್ವಲ್ಪ ಕಷ್ಟ ಕೂಡ ಆಯಿತು ಇವತ್ತು. ಸೊ ಹಾಗಾಗಿ ಫಸ್ಟು ಬಿಸಿನೀರೆಲ್ಲ ಕಾಯ್ಸೋಕೆ ಇಟ್ಬಿಟ್ಟು ಮುದ್ದೆಗೆಲ್ಲ ಒಲೆ ಮೇಲೆ ಇಟ್ಟುಬಿಟ್ಟು ಟೊಮಟ ಗೊಜ್ಜು, ಇದು ಸೊಪ್ಪು ಪಲ್ಯ ಎಲ್ಲ ಮಾಡಿ ಸೈಡ್ಗಿಟ್ಟು ಎಲ್ಲ ಇನ್ನು ಏನೂ ಕ್ಲೀನ್ ಮಾಡಿಲ್ಲ ಇವತ್ತು. ಸೊ ಹಾಗೆ ಇದೆ. ಇಲ್ಲಿಗೆ ವಿಡಿಯೋನ ಮುಗಿಸಿ ಎಡಿಟೆಲ್ಲ ಮಾಡಿ ವಾಯ್ಸೆಲ್ಲ ಕೊಟ್ಟುಬಿಟ್ಟು ನಾನು ಆಮೇಲೆ ಹೋಗಿ ಬೇಕಾದರೆ ವಿಡಿಯೋಸ್ನ ಕಂಟಿನ್ಯೂ ಕೆಲಸ ಮಾಡ್ಬೋದು. ಸೊ ಹೆಂಗಾಗಿದೆ ಅಂದರೆ ಈ ಕಡೆ ವಿಡಿಯೋ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಕಾನ್ಸಂಟ್ರೇಟ್ ಎರಡೂ ಕಡೆ ಮಾಡೋಕ್ಕಾಗ್ತಾಯಿಲ್ಲ. ಈ ಕಡೆ ವಿಡಿಯೋ ಆಗಿರ್ಬೋದು, ಈ ಕಡೆ ಕೆಲಸ ಆಗಿರ್ಬೋದು, ಎರಡೂ ಕಡೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ಕೆಲಸ ಆದಮೇಲೆ ಇನ್ನೊಂದು ಕೆಲಸ ಅಂತ ಈಗ ವಿಡಿಯೋನ ಡೌನ್ಲೋಡ್ಗೆ ಇಟ್ಬಿಟ್ಟು ಆಮೇಲೆ ಬೇಕಾದರೆ ಹೋಗಿ ಮಿಕ್ಕಿದ ಕೆಲಸ ಮಾಡ್ಕೋಬೋದು. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುದ್ದೆ ಎಲ್ಲ ಮಾಡಿದ ಆದಮೇಲೆ ಊಟ ಎಲ್ಲ ತಿಂದ್ಬಿಟ್ಟು ವಿಡಿಯೋನೆಲ್ಲ ಮುಗಿಸ್ಕೊಂಡು ವಿಡಿಯೋದು ಏನಿದೆ ಎಡಿಟಿಂಗು ತಮ್ನೇಲೆಲ್ಲ ಮುಗಿಸ್ಕೊಂಬಿಡೋಣ, ಆಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೋಬೋದು ಅಂತ. ಸೊ ಆಚೆ ಸ್ವಲ್ಪ ಲೇಟಾಗೆ ತೊಳಿತೀನಿ. ಆಚೆ ತೊಳೆದ್ಬಿಟ್ರೆ ಓಡಾಡೋಕ್ಕಾಗೋದಿಲ್ಲ, ಇಲ್ಲ ಓಡಾಡಿದ್ರೆ ಮತ್ತೆ ಗಲೀಜಾಗುತ್ತೆ. ಸೊ ಬೆಳಗ್ಗೆಗೆ ಅದೊಂಥರ ಕಾಲು ಕಾಲು ಹಂಗಂಗೆ ಇರುತ್ತೆ, ತೊಳೆದಂಗೆ ಅನ್ನಿಸ್ತಾ ಇರೋದಿಲ್ಲ. ಅದಕ್ಕೆ ಇವಾಗೇನು ಜಾಸ್ತಿ ತೊಳೆಯೋಕ್ಕೆ ಹೋಗೋದಿಲ್ಲ. ಇಲ್ಲಿಂದ ಹಂಗೆ ಬಿಟ್ಬಿಟ್ಟು ಪಾತ್ರೆ ಎಲ್ಲ ಉಜ್ಜಿ ಗ್ಯಾಸೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಬಂದು ಬೇಕಾದರೆ ಆಚೆ ತೊಳ್ಕೊಬೋದು. ಸೊ ಇನ್ನೂ ಟೈಮ್ ಇದೆ, ಹತ್ತುವರೆ ಹನ್ನೊಂದು ಗಂಟೆವರೆಗೂ ಇನ್ನೂ ಟೈಮ್ ಇರುತ್ತೆ. ಮಧ್ಯಾಹ್ನ ಸ್ವಲ್ಪ ಮಲಗಿದ್ರಿಂದ ನಿದ್ದೆ ಕೂಡ ಸ್ವಲ್ಪ ಕಡಿಮೆನೇ. ಮಧ್ಯಾಹ್ನ ಹೊತ್ತು ಮಲಗಿದ್ರೆ ನಿದ್ದೆ, ನೈಟ್ ಹೊತ್ತು ನಿದ್ದೆ ಬರೋದು ತುಂಬ ಕಡಿಮೆ. ಸೊ ಮೈ ಅಂತೂ ಸೋಂಬೇರಿನೇ, ಫಾಸ್ಟಾಗಿ ಕೆಲಸ ಮಾಡಲ್ಲ, ಫೋನ್ ನೋಡ್ಕೊಂಡು ಕೂತ್ಕೊಂಡ್ಬಿಡೋದು, ಏನೂ ಮಾಡದೇ ಇರೋದು ಇದೇ ಆಗೋಗಿದೆ. ಸೊ ಏನೇ ಅಂದ್ಕೊಂಡ್ರು ಫಾಸ್ಟಾಗಿ ಎದ್ದು ಕೆಲಸ ಮಾಡ್ಕೋಬೇಕು, ಇಲ್ಲ ಇನ್ನೇನೋ ಮಾಡಬೇಕು ಅಂದ್ಕೊಂಡ್ರೆ ಕೂಡ ಬಟ್ ಅದು ಇಂಪಾಸಿಬಲ್ ಆಗ್ತಾಯಿದೆ ಇವಾಗ. ಒಂದು ಟೈಮಲ್ಲಿ ಈ ಕೆಲಸ ಇಷ್ಟೊತ್ತಿಗೆ ಮುಗಿಬೇಕು ಅಂದರೆ ಅದಕ್ಕಿಂತ ಹತ್ತು ನಿಮಿಷ ಬೇಗನೆ ಮುಗಿಸ್ತಾ ಇದ್ದಿದ್ದು ಕೆಲಸ. ಬಟ್ ಈಗ ಅಷ್ಟೊಂದೆಲ್ಲ ಆಗ್ತಾಯಿಲ್ಲ. ಬಟ್ ರೀಸನ್ ಅಂತೂ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ಫಾಸ್ಟ್ ಮಾಡ್ತೀವೋ ಇಲ್ಲ ಇನ್ನೂ ಸ್ಲೋಗೆ ಕೆಲಸ ಆಗುತ್ತೋ ಗೊತ್ತಿಲ್ಲ. ಸೊ ಕಂಟಿನ್ಯೂ ಅಂತೂ ದಿನ ವೀಡಿಯೋಸು ದಿನ ವ್ಲಾಗ್ಸು ಇದ್ದೇ ಇರುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ. ಫುಲ್ ವೀಡಿಯೋಸ್ನ ನೋಡಿ. ತುಂಬ ಕಡಿಮೆ ವ್ಯೂಸ್ ಬರ್ತಾಯಿದೆ, ತುಂಬ ಬೇಜಾರಾಗ್ತಾಯಿದೆ. ಆ್ಯಂಡ್ ಇದು ಕೂಡ ತುಂಬ ಕಡಿಮೆ ಆಗ್ತಿದೆ, ಏನಕ್ಕೆ ರೀಸನ್ ಗೊತ್ತಾಗ್ತಿಲ್ಲ. ಸೊ ತಮ್ನೈಲ್ ಮಾಡಿ ಹಾಕಿದ್ರೆ ಕೂಡ ಯಾವುದೇ ರೀತಿ, ಕೆಲವರೆಲ್ಲ ಹೇಳ್ತಾರೆ ತಮ್ನೈಲ್ ಮಾಡಾಕಿ ಇಂಪ್ರೆಸೇಷನಲ್ಲಿ ಬರ್ತಾರೆ ಅಂತ, ಬಟ್ ತಮ್ನೈಲ್ ಮಾಡಿ ಹಾಕಿದ್ರೆ ಕೂಡ ಬರ್ತಿಲ್ಲ. ಕೆಲವೊಬ್ಬರು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ, ವಿಡಿಯೋಸ್ ಎಲ್ಲ ನೋಡಿ ಕಮೆಂಟೆಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ. ಬಟ್ ನೋಡಬೇಕು ಮುಂದೆ ಏನಾದರೂ ವಿಡಿಯೋಸಲ್ಲಿ ಒಳ್ಳೆ ಒಳ್ಳೆ ವ್ಯೂಸ್ ಸಿಗುತ್ತಾ ಏನು ಅಂತ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಮುಂದೆ ಏನು ಅಂತ, ಒಳ್ಳೆ ವ್ಯೂಸ್ ಸಿಗುತ್ತಾ ಸಿಗಲ್ವಾ ಅಂತ. ಅದಂತೂ ಏನು ನನ್ನ ಆಡಿಯನ್ಸ್ ಇರ್ತಾರೆ ಅವ್ರಿಂದನೇ ನನಗೆ ಗೊತ್ತಾಗಬೇಕು ಯಾವ್ಯಾವ ಹೇಗೆ ರೆಸ್ಪಾನ್ಸ್ ಇರುತ್ತೆ ನನ್ನ ವೀಡಿಯೋಸ್ಗೆ ಅಂತ. ಕೆಲವೊಂದು ವೀಡಿಯೋಸ್ಗೆ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾರೆ, ಒಳ್ಳೆ ವೀಡಿಯೋದು ವಾಚ್ ಟೈಮ್ ಕೂಡ ಚೆನ್ನಾಗೇ ಹೋಗಿರುತ್ತೆ, ವಿಡಿಯೋದು ವಾಚ್ ಟೈಮ್ ಕೂಡ ಚೆನ್ನಾಗೇ ಹೋಗಿರುತ್ತೆ. ಸೊ ನನ್ನ ಕಡೆಯಿಂದ ಏನಾದರೂ ಸಣ್ಣ ಪುಟ್ಟ ಫಾಲ್ಟ್ ಇದ್ದರೆ ಕಮೆಂಟ್ ಮುಖಾಂತರವಾಗಿ ತಿಳಿಸ್ಬೋದು. ಏನಾದರೂ ಚೇಂಜಸ್ ಇದ್ದರೆ ಖಂಡಿತವಾಗ್ಲೂ ಚೇಂಜಸ್ ಮಾಡ್ಕೋತೀನಿ ನಾನು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಎಲ್ಲ ಮಧ್ಯಾಹ್ನ ಹತ್ತು ಹನ್ನೊಂದು ಗಂಟೆ ಹನ್ನೊಂದು ಕಾಲಿಂದ ಸ್ಟಾರ್ಟ್ ಆಗಿದ್ದ ಕೆಲಸ. ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ. ರೂಮೆಲ್ಲ ಒರೆಸ್ಕೊಂಡಿದ್ದೀನಿ, ಆಚೆ ತೊಳಿಬೇಕು, ಪಾತ್ರೆ ಉಜ್ಜಬೇಕು, ಗ್ಯಾಸೆಲ್ಲ ಕ್ಲೀನ್ ಮಾಡಿ ಮಲಗಿಬಿಟ್ರೆ ಬೆಳಗ್ಗೆಗೆ ಆರಾಮಾಗಿ ಕೆಲಸ ಮಾಡ್ಕೋಬೋದು ಅಂತ. ಇನ್ನು ಬೆಳಗ್ಗೆ ಭಾನುವಾರ ಆಗಿದ್ದರಿಂದ ಹೋಟೆಲಲ್ಲಿ ಸ್ವಲ್ಪ ಹೊತ್ತು ಇರಬೇಕಾಗುತ್ತೆ, ಬಂದು ಆಮೇಲೆ ಪಾತ್ರೆ ಎಲ್ಲ ಉಜ್ಜಿ ಕೆಲಸ ಮಾಡ್ಕೊಬೇಕಾಗುತ್ತೆ. ಸೊ ರೊಟೀನ್ ಅಂತೂ ಡೈಲಿ ಡೈಲಿ ಇದ್ದೇ ಇರುತ್ತೆ. ಏನೆಲ್ಲ ಮಾಡ್ತೀನಿ, ಹೇಗೆ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನಾನು ಡೈಲಿ ತೋರಿಸ್ತಾನೆ ಇರ್ತೀನಿ. ಸೊ ಹೋಟೆಲ್ ರೊಟೀನ್ ಅಂತೂ ನಾನು ನಿಮಗೆ ತೋರಿಸಿದ್ದೀನಿ. ಒಬ್ಬೊಬ್ಬರ ಕೈಲಂತೂ ಮಾಡೋಕ್ಕಾಗಲ್ಲ, ಮಾಡಬೇಕು ಅಂದರೆ ಸ್ವಲ್ಪ ಬೇಗ ಬರಬೇಕು. ಇಬ್ಬರು ಇದ್ದರೆ ಇಬ್ಬರು ಒಂದೊಂದು ಕೆಲಸ ಮಾಡಿಕೊಂಡು ರೊಟೀನ್ ಮುಗಿಸ್ಕೋತೀವಿ. ಬಟ್ ಇಲ್ಲಿ ಅಲ್ಲಿ ಬ್ಯಾಲೆನ್ಸ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ, ಎರಡೆರಡು ಕಡೆ ಇದು ಮಾಡ್ದಂಗೆ ಆಗುತ್ತೆ. ಸೊ ಯಾವುದಾದ್ರೂ ಒಂದನ್ನು ಮುಗಿಸ್ಕೋಬೋದು. ಕೆಲವೊಬ್ಬರು ಮನೆ ಅವ್ರ ಮನೆಗಳಲ್ಲಿ ಕೆಲಸ ಮಾಡ್ಕೊಳ್ಳೋದೇ ದೊಡ್ಡದು ಅಂತ ಇರ್ತಾರೆ, ಬಟ್ ನಾವು ಮೂರು ಮೂರು ಕೆಲಸ ಮಾಡ್ದಂಗೆ ಆಗ್ತಿದೆ ಈಗ ನನಗೆ. ಸೊ ಒಂದು ಯೂಟ್ಯೂಬ್ಗೆ ವೀಡಿಯೋಸ್ ಹಾಕ್ಕೋಬೇಕು, ಮನೇಲಿ ಕೆಲಸ ಮಾಡ್ಕೋಬೇಕು, ಆ್ಯಂಡ್ ಹೋಟೆಲ್ಗೆ ಕೂಡ ಪ್ರಿಪೇರ್ ಮಾಡ್ಕೋಬೇಕು, ಆ್ಯಂಡ್ ಇನ್ನೂ ಏನಾದರೂ ಸಣ್ಣ ಪುಟ್ಟದಿದ್ದರೆ ಅದನ್ನೂ ನೋಡ್ಕೋಬೇಕು, ಎಲ್ಲದನ್ನೂ ಮೇಂಟೈನ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಸೊ ಒಂದು ಕೆಲಸ ಅಲ್ಲ, ಮೂರು ಕೆಲಸ ಇದ್ದಂಗೆ ಇವಾಗ ನನಗೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ. ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ದರೆ ನನಗೆ ತಿಳಿಸ್ಕೊಡಿ, ನಾನು ಖಂಡಿತವಾಗ್ಲೂ ಅದನ್ನ ಚೇಂಜ್ ಮಾಡ್ಕೊಳ್ತೀನಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you so much. ಹಾಗೆ ನನ್ನ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಏನು ಒಂದು ಇದಿರುತ್ತೆ ಅಂತ. ನಾನು ಏನು ಕಂಟೆಂಟ್ ಇರುತ್ತೆ ಅದೇ ಕಂಟೆಂಟ್ ಮುಖಾಂತರ ನಾನು ನಿಮಗೆ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿರ್ತೀನಿ. ಕಂಟೆಂಟೇ ಒಂದು ಇಲ್ಲ, ವಿಡಿಯೋದಲ್ಲಿ ಅದು ಅದ್ರ ಬಗ್ಗೆ ಏನು ಹೇಳೇ ಇಲ್ಲ ಅಂತ ಏನೂ ಇಲ್ಲ. ಏನು ಕಂಟೆಂಟ್ ಹಾಕಿರ್ತೀನಿ ಆ ಕಂಟೆಂಟ್ ಬಗ್ಗೆ ನಾನು ಆಲ್ರೆಡಿ ವಿವರಿಸಿ ಹೇಳಿಬಿಟ್ಟಿರ್ತೀನಿ. ಸೊ ಅದರ ವಿವರಣೆ ಬಂದು ಯಾರೋ ಹೇಳಿದ್ದು ಇಲ್ಲ ಬು ಫೋನಲ್ಲಿ ನೋಡಿದ್ದೋ ಇಲ್ಲ ಬುಕ್ಕಲ್ಲಿ ಓದಿದ್ದೋ ಆಗಿರೋದಿಲ್ಲ. ಸೊ ಜೀವನದಲ್ಲಿ ನಡೆದಿರೋದಂಥ ಒಂದು ನಿಜವಾದ ಒಂದು ಘಟನೆ ಆಗಿರ್ಬೋದು, ನಿಜವಾದ ಒಂದು ಇದಾಗಿರ್ಬೋದು, ನಮಗೆ ಅನುಭವ ಆಗಿರೋ ಒಂದು ಮಾತುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.